ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಗ್ರಾಮದೇವತೆ ವಳಗೇರಮ್ಮ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವ. ನರಕ ಚತುರ್ದಶಿಯಂದು ದೇವಿಯ ರಥೋತ್ಸವ, ಸಹಸ್ರಾರು ಭಕ್ತರು ಭಾಗಿ. ದೇವಸ್ಥಾನದ ಮುಂಭಾಗ ಕೆಂಡೋತ್ಸವ, ಉಯ್ಯಾಲೆ ಉತ್ಸವ, ಅಕ್ಕಪಕ್ಕದ ಗ್ರಾಮಗಳಿಂದ ಹಸಿರು ಬಂಡಿಗಳ ಪ್ರದಕ್ಷಿಣೆ. ಚನ್ನರಾಯಪಟ್ಟಣದಲ್ಲಿ ಮಕ್ಕಳಿಂದ ಪೌರಾಣಿಕ ನಾಟಕ ಪ್ರದರ್ಶನಕ್ಕೆ ವೇದಿಕೆ ಸಜ್ಜು. ನವೆಂಬರ್ ಇಪ್ಪತ್ತ್ ಮೂರರಂದು ಪಟ್ಟಣದಲ್ಲಿ ಪ್ರದರ್ಶನಗೊಳ್ಳಲಿರುವ ನಾಟಕಕ್ಕೆ ಮಕ್ಕಳಿಂದ ಅಂತಿಮ ತಾಲೀಮು. ಮಕ್ಕಳಲ್ಲಿನ ಪ್ರತಿಭೆ ಅನಾವರಣಕ್ಕೆ ಮುಂದಾದ ಪಟ್ಟಣದ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್. ಹಾಗೂ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆಯಲೆತ್ನಿಸಿದ ಪ್ರಕರಣ. ಪಟ್ಟಣದಲ್ಲಿ ದಲಿತ ಪರ, ರೈತಪರ ಸಂಘಟನೆಗಳಿಂದ ಪ್ರತಿಭಟನೆ. ಶೂ ಎಸೆಯಲು ಮುಂದಾದ ವಕೀಲ ರಾಕೇಶ್ ಕಿಶೋರ್ನನ್ನ ಗಡಿಪಾರಿಗೆ ಆಗ್ರಹಿಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಕೆ. ವಾರ್ತೆಗಳ ವಿವರ. ಪಟ್ಟಣದ ಗ್ರಾಮದೇವತೆ ವಳಗೇರಮ್ಮ ದೇವಿಯ ಮಹಾರಥೋತ್ಸವವು ನರಕ ಚತುರ್ದಶಿಯ ದಿನವಾದ ಸೋಮವಾರದಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಪಟ್ಟಣದಲ್ಲಿನ ಅಮಾನಿಕೆರೆ ಮುಂಭಾಗದಲ್ಲಿರುವ ವಳಗೇರಮ್ಮ ದೇವಾಲಯದ ಸನ್ನಿಧಿಯಲ್ಲಿ ಜಾತ್ರೆ ಸಲುವಾಗಿ ಕೆಂಡೋತ್ಸವ, ದೇವಿಯ ಉಯ್ಯಾಲೋತ್ಸವ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ಬೆಳಗಿನಿಂದಲೇ ಅಮ್ಮನವರಿಗೆ ಅಭಿಷೇಕ, ಅಲಂಕಾರ, ವಿಶೇಷ ಪೂಜೆಗಳು ಸಂಪನ್ನಗೊಂಡ ನಂತರ ಲಲಿತಾ ಸಹಸ್ರನಾಮ ಪಾರಾಯಣ ಹಾಗೂ ಮಹಾಮಂಗಳಾರತಿ ನಡೆಯಿತು. ಅಡ್ಡೆಯಲ್ಲಿದ್ದ ಉತ್ಸವ ಮೂರ್ತಿಯನ್ನ ಅಲಂಕೃತಗೊಂಡ ರಥದ ಸುತ್ತ ಪ್ರದಕ್ಷಿಣೆ ನಂತರ ಮೂರ್ತಿಯನ್ನ ರಥದಲ್ಲಿ ಕೂರಿಸಲಾಯಿತು. ಬಾಳೆಕಂದು ಕಡಿದು ಬಳಿಕ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಘೋಷಣೆ ಮೊಳಗಿಸುತ್ತಾ ಭಕ್ತರು ತೇರನ್ನ ಎಳೆದರು. ರಥ ಸಾಗುವ ರಸ್ತೆಯನ್ನು ತಳಿರು ತೋರಣದಿಂದ ಸಿಂಗರಿಸಲಾಗಿತ್ತು. ರಥ ಸಾಗುವ ದಾರಿಯುದ್ದಕ್ಕೂ ರಂಗೋಲಿ ಬಿಟ್ಟು ಬರಮಾಡಿಕೊಳ್ಳಲಾಯಿತು. ಭಕ್ತರು ಹೂವು, ಕಾಯಿ, ಹಣ್ಣು ಅರ್ಪಿಸಿ ಭಕ್ತಿಯಿಂದ ನಮಿಸಿದರು. ವಾದ್ಯದ ನಾದ ಮತ್ತು ಸೋಮನ ಕುಣಿತದೊಂದಿಗೆ ಮೆರವಣಿಗೆಯು ದೇವಸ್ಥಾನದ ಆವರಣಕ್ಕೆ ಸಾಗಿತು. ಪಟ್ಟಣದ ಅಕ್ಕಪಕ್ಕದ ಗ್ರಾಮಗಳಾದ ಗೂರಮಾರನಹಳ್ಳಿ, ಗುಂಡಶೆಟ್ಟಿಹಳ್ಳಿ, ಗಾಣಿಗರ ಬೀದಿ, ತಗ್ಯಮ್ಮ ಬಡಾವಣೆ, ಬೆಲಸಿಂದ, ಕೆರೆ ಚಿಕ್ಕೇನಹಳ್ಳಿ, ಡಿ ಕಾಳಿನಹಳ್ಳಿ ಮತ್ತು ಗೂರನಹಳ್ಳಿ ಬಡಾವಣೆಯಿಂದ ರೈತರು ಬೆಳೆದ ದವಸ ಧಾನ್ಯವನ್ನು ಸಮೃದ್ಧಿಯ ಸಂಕೇತವಾಗಿ ಎತ್ತಿನ ಗಾಡಿ ಮತ್ತು ಎತ್ತುಗಳಿಗೆ ಸಿಂಗರಿಸಿಕೊಂಡು ಹಸಿರು ಬಂಡಿಗಳು ಆಗಮಿಸಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ನಡೆಸಿ ಬಂಡಿ ಉತ್ಸವ ನಡೆಸಲಾಯಿತು. ಹರಕೆ ಹೊತ್ತ ಮಹಿಳೆಯರು ಬಾಯಿ ಬೀಗ ಧರಿಸಿ ದೇವರ ದರ್ಶನ ಪಡೆದರು. ರಥ ಮತ್ತು ಹಸಿರು ಬಂಡಿಗಳು ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆ ಹಾಕಿದ ಬಳಿಕ ದೇವರ ಉಯ್ಯಾಲೋತ್ಸವ, ಕೆಂಡೋತ್ಸವ ಹಾಗೂ ಸಿಡಿ ಉತ್ಸವ ಜರುಗಿತು. ಉತ್ಸವಕ್ಕೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಮಂಗಳವಾರದಂದು ಚಂದ್ರಮಂಡಲೋತ್ಸವ ಮತ್ತು ದೀಪಾವಳಿ ಹಬ್ಬದಂದು ದೇವರ ಉತ್ಸವ ಜರುಗಲಿದೆ.
ಅತಿ ಹೆಚ್ಚು ಪೌರಾಣಿಕ ಕಲಾವಿದರನ್ನ ಹೊಂದಿರುವ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಮಕ್ಕಳು ವಿಶೇಷ ಪ್ರಯತ್ನವೊಂದಕ್ಕೆ ಸಾಕ್ಷಿಯಾಗಲಿದ್ದಾರೆ. ನವೆಂಬರ್ ಇಪ್ಪತ್ಮೂರರಂದು ಪಟ್ಟಣದಲ್ಲಿ ಮಕ್ಕಳಿಂದಲೇ ಪೌರಾಣಿಕ ನಾಟಕ ಪ್ರದರ್ಶನಗೊಳ್ಳುತ್ತಿದೆ. ಇದಕ್ಕಾಗಿ ಮಕ್ಕಳು ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ನ ಕಚೇರಿಯಲ್ಲಿ ನಿರಂತರ ಅಭ್ಯಾಸದಲ್ಲಿ ತೊಡಗಿದ್ದಾರೆ. ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ನ್ಯೂ ಮಾರುತಿ ಎಲೆಕ್ಟ್ರಾನಿಕ್ ಲ್ಯಾಂಡ್ನ ಮಾಲೀಕರಾದ ಕೆಎಚ್ ರಾಜೇಶ್ ರವರು ತಮ್ಮ ಶ್ರೀ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ನಡಿ ಮಕ್ಕಳಿಗೆ ಕುರುಕ್ಷೇತ್ರ ಪೌರಾಣಿಕ ನಾಟಕ ಕಲಿಸಲು ಮುಂದಾಗಿದ್ದಾರೆ. ಇದಕ್ಕಾಗಿ ತಮ್ಮ ಟ್ರಸ್ಟ್ನ ಕಚೇರಿಯಲ್ಲಿ ನಾಟಕದ ನಿರ್ದೇಶಕ ಪ್ರಜ್ವಲ್ ಜಗದೀಶ್ ರವರ ಮಾರ್ಗದರ್ಶನದಲ್ಲಿ ಮಕ್ಕಳು ನಾಟಕದ ಅಭ್ಯಾಸದಲ್ಲಿ ತೊಡಗಿದ್ದಾರೆ. ಮಕ್ಕಳ ಕಲಿಕೆಗೆ ತೊಂದರೆಯಾಗದ ರೀತಿಯಲ್ಲಿ ರಜಾ ದಿನಗಳಲ್ಲಿ ಮಕ್ಕಳಿಗೆ ಅಭ್ಯಾಸ ನಡೆಸುವ ಕೆಲಸವಾಗ್ತಿದೆ. ಶನಿವಾರ ಮತ್ತು ಭಾನುವಾರದಂದು ದಿನವಿಡೀ ಅಭ್ಯಾಸವಿರುತ್ತದೆ. ಕಲಿಯುವ ವಯಸ್ಸು ಆಗಿರುವುದರಿಂದ ಮಕ್ಕಳು ನಾಲ್ಕು ತಿಂಗಳಲ್ಲಿಯೇ ನಾಟಕದ ಅಭ್ಯಾಸವನ್ನು ಪೂರ್ಣಗೊಳಿಸಿದ್ದಾರೆ. ದೀಪಾವಳಿ ಶುಭ ದಿನದಂದು ನಾಟಕದ ಎಲ್ಲ ಕಲಾವಿದ ಮಕ್ಕಳು ಸೇರಿ ಗೆಜ್ಜೆ ಪೂಜೆ ನಡೆಸಿ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ನಾಟಕದ ಪ್ರದರ್ಶನ ಮಾಡಿದರು. ದೊಡ್ಡ ವಯಸ್ಸಿನವರು ನಾಟಕದ ಡೈಲಾಗ್ಗಳಿಗೆ ತಡಬಡಾಯಿಸುವ ಕಾಲದಲ್ಲಿ ಮಕ್ಕಳು ಸುಲಲಿತವಾಗಿ ನಾಟಕದ ಹಾಡು, ಡೈಲಾಗ್ಗಳ ಮೂಲಕ ಮನರಂಜಿಸಿದರು. ಮಕ್ಕಳ ನಾಟಕಕ್ಕೆ ಕಾರಣೀಕರ್ತರಾದ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ರಾಜೇಶ್ ಕೆಂಚೇನಹಳ್ಳಿ ಮಾತನಾಡಿ, ಜಿಲ್ಲೆಗೆ ವಿನೂತನ ಕಾರ್ಯಕ್ರಮವನ್ನು ನಮ್ಮ ಟ್ರಸ್ಟ್ನಡಿ ನೀಡಬೇಕು ಎಂಬ ಆಶಯದೊಂದಿಗೆ ಮಕ್ಕಳನ್ನೇ ಪ್ರಧಾನವಾಗಿರಿಸಿಕೊಂಡು ಕುರುಕ್ಷೇತ್ರ ನಾಟಕವನ್ನು ಕಲಿಸಲಾಗ್ತಿದೆ. ಇದಕ್ಕಾಗಿ ಆಸಕ್ತಿ ಇರುವ, ಕಲೆ ಬಗ್ಗೆ ಜ್ಞಾನ ಇರುವ ಮೂವತ್ತು ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ನಾಟಕ ಕಲಿಸಲಾಗಿದೆ. ನವೆಂಬರ್ ಇಪ್ಪತ್ತ್ಮೂರರಂದು ಪಟ್ಟಣದಲ್ಲಿ ಪ್ರದರ್ಶನಗೊಳ್ಳಲಿದೆ. ಮಕ್ಕಳ ಕಲಿಕೆಗೆ ತೊಂದರೆಯಾಗದಂತೆ ಪ್ರತಿ ಶನಿವಾರ ಮತ್ತು ಭಾನುವಾರವಷ್ಟೇ ನಾಟಕದ ಅಭ್ಯಾಸ ಕಾರ್ಯ ಮಾಡಿಕೊಂಡು ಬರಲಾಗಿದೆ. ಮಕ್ಕಳು ದೊಡ್ಡವರಿಗಿಂತ ಬೇಗ ಗ್ರಹಿಸುವ ಶಕ್ತಿ ಹೊಂದಿರುವ ಕಾರಣ ನಾಟಕದ ಡೈಲಾಗ್, ಅಭಿನಯವನ್ನು ಮನೋಜ್ಞವಾಗಿ ಮಾಡ್ತಿದ್ದಾರೆ. ಪೋಷಕರು ತಮ್ಮ ಮಕ್ಕಳೊಂದಿಗೆ ಆಗಮಿಸಿ ತಮ್ಮ ಮಕ್ಕಳ ಅಭಿನಯವನ್ನು ನೋಡಿ ಖುಷಿ ಪಡುತ್ತಿದ್ದಾರೆ ಎಂದರು. ಪಟ್ಟಣದಲ್ಲಿ ಮಹಿಳೆಯರೇ ಸೇರಿ ಕುರುಕ್ಷೇತ್ರ ನಾಟಕ ಪ್ರದರ್ಶಿಸಿ ಜನಮೆಚ್ಚುಗೆ ಗಳಿಸಿದ ಕಲಾವಿದರಾದ ದುರ್ಯೋಧನನ ಪಾತ್ರಧಾರಿ ನೇತ್ರ ನವೀನ್ ಹಾಗೂ ಶ್ರೀಕೃಷ್ಣನ ಪಾತ್ರಧಾರಿ ಹೇಮಾ ಬಾಬುರವರು ಟ್ರಸ್ಟ್ನ ಕಚೇರಿಗೆ ಭೇಟಿ ನೀಡಿ ಮಕ್ಕಳ ಪ್ರದರ್ಶನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಪ್ರೋತ್ಸಾಹಿಸಿದರು. ಈ ವೇಳೆ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರಂಗಪ್ಪ ಚೌಡೇನಹಳ್ಳಿ, ಖಜಾಂಚಿ ಶಾರದಾ ಅವರ ನೇತೃತ್ವದಲ್ಲಿ ಗೆಜ್ಜೆ ಪೂಜೆ ಮಾಡಲಾಯಿತು.
ಎಲ್ಲ ಮಕ್ಕಳು ಅಭೂತಪೂರ್ವವಾಗಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಮಕ್ಕಳ ಪೌರಾಣಿಕ ನಾಟಕದ ಪಾತ್ರಧಾರಿಗಳಾದ ಶ್ರೀಕೃಷ್ಣನ ಪಾತ್ರದಲ್ಲಿ ಕೆಆರ್ ದಣಿ, ದುರ್ಯೋಧನನ ಪಾತ್ರದಲ್ಲಿ ಧನುಷ್, ಅರ್ಜುನನ ಪಾತ್ರದಲ್ಲಿ ಧ್ಯಾನ್ ಮಂಜುನಾಥ್, ಭೀಮನ ಪಾತ್ರದಲ್ಲಿ ದಿಶಾಂತ್, ಧರ್ಮರಾಯನ ಪಾತ್ರದಲ್ಲಿ ಹಿತೇಶ್, ರುಕ್ಮಿಣಿಯ ಪಾತ್ರದಲ್ಲಿ ಹನಿ, ವಿದುರನ ಪಾತ್ರದಲ್ಲಿ ಕುಶಾಲ್, ಭೀಷ್ಮನ ಪಾತ್ರದಲ್ಲಿ ಶೌರ್ಯ, ಅಭಿಮನ್ಯುವಿನ ಪಾತ್ರದಲ್ಲಿ ಮಧುವನ್, ಕರ್ಣನ ಪಾತ್ರದಲ್ಲಿ ಉತ್ಕರ್ಷ್, ಉತ್ತರೆಯ ಪಾತ್ರದಲ್ಲಿ ಲಹರಿ, ಶಕುನಿಯ ಪಾತ್ರದಲ್ಲಿ ರಮ್ಯಾ, ಶೀತಲಾಂಬ ಹಾಗೂ ಕುಮಾರಿ ಧನ್ಯರಾಜ್ರವರು ಸೂತ್ರಧಾರಿ, ದುಶ್ಯಾಸನ, ಕುಂತಿ ಹಾಗೂ ದ್ರೌಪದಿಯ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಪ್ರಜ್ವಲ್ ಜಗದೀಶ್ ರವರ ನಿರ್ದೇಶನ ಮತ್ತು ಹಾರ್ಮೋನಿಯಂ, ಸಚಿನ್ ರಂಗರಾಜು ಮಟ್ಟನವಿಲೆ ಕ್ಯಾಶಿಯೋ, ಲೋಕಾಭಿರಾಮ್ ಮಂಡ್ಯರವರು ತಬಲಾ, ಕುಮಾರಣ್ಣನವರು ಕ್ಯಾರೋನೆಟ್ ಇದ್ದು, ಮೈಸೂರಿನ ಚಾಮುಂಡೇಶ್ವರಿರವರ ರಂಗಸಜ್ಜಿಕೆಯಲ್ಲಿ ನಾಟಕ ಪ್ರದರ್ಶನಗೊಳ್ಳಲಿದೆ.
ಮಾನವನ ಉದ್ಧಾರದ ಸಲುವಾಗಿ ಮಾನವನಿಂದಲೇ ಮಾನವನನ್ನು ನಾಶಪಡಿಸುವೆನು. ರುಕ್ಮಿಣಿ.
ಶ್ರೀ ಶ್ರೀ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ ನಾಟಕ ಮಂಡಳಿ ಕಿ, ಶ್ರೀ ಮಹಾಭುಜ ಇಂಡಿಯನ್ ಸೇವಾ ಟ್ರಸ್ಟ್ ನಾಟಕ ಮಂಡಳಿ ಕಿ, ಶ್ರೀ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ ನಾಟಕ ಮಂಡಳಿ ಕಿ, ಶ್ರೀ ಕೃಷ್ಣ ಪರಮಾತ್ಮ ಕಿ, ಆಂಜನೇಯ ಸ್ವಾಮಿ ಕಿ, ಶಾರದಾ ಮಾತಾ.
ನಮಸ್ಕಾರ, ನಾನು ರಾಜೇ ನಮಸ್ಕಾರ ನಾನು ರಾಜೇಶ್ ಕೆಂಚನಹಳ್ಳಿ. ನಾನು ಮಕ್ಕಳಿಗಾಗಿ, ಮಕ್ಕಳಿಂದ ಮಕ್ಕಳಿಗೋಸ್ಕರ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ನ ಪ್ರಾರಂಭ ಮಾಡಿದ್ದೀನಿ. ಈ ಟ್ರಸ್ಟ್ನ ಚೊಚ್ಚಲ ಕಾಣಿಕೆಯಾಗಿ ಪೌರಾಣಿಕ ನಾಟಕವನ್ನು ಮಕ್ಕಳಿಂದಲೇ ಅಭಿನಯಿಸಿ, ಇನ್ನು ಯುವ ಡ್ರಾಮಾ ನಿರ್ದೇಶಕರಾದಂತಹ ಪ್ರಜ್ವಲ್ ಅವರಿಂದ ನಿರ್ದೇಶನ ಕೊಡಿಸಿ ಈ ದಿನ ನಾವು ಗೆಜ್ಜೆ ಪೂಜೆಯನ್ನು ಪೂರ್ತಿ ತರಬೇತಿ ಹೊಂದಿದ್ದಾರೆ ನಮ್ಮ ಮಕ್ಕಳೆಲ್ಲ. ಈ ದಿನ ನಾವು ಗೆಜ್ಜೆ ಪೂಜೆಯನ್ನು ಒಂದು ಮಾಡ್ಕೊ ಹಬ್ಬ ಇಟ್ಕೊಂಡಿದ್ದೀವಿ. ಈ ಗೆಜ್ಜೆ ಪೂಜೆ ಮುಗಿದ ನಂತರ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಾವು ನಾಟಕವನ್ನು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಡೇಟು. ಇಲ್ಲಿ ಎಲ್ಲ ಕಲಾಭಿಮಾನಿಗಳು, ಕಲಾಸಕ್ತರು, ಕಲಾ ಪ್ರೋತ್ಸಾಹಕರು ಹೆಚ್ಚಿನ ನೀಚ ರೀತಿಯಲ್ಲಿ ಆಗಮಿಸಿ ನಮ್ಮ ಎಲ್ಲ ಮಕ್ಕಳ ಎಲ್ಲ ಮಕ್ಕಳ ಕಲೆಗೆ ಗೌರವ ಕೊಟ್ಟು ಅವರನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಎಲ್ಲ ಯಾವುದೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸಹ ಪಾಲ್ಗೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ. ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್ ಇವರು ಮಕ್ಕಳ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ನಾಟಕ ಮಾಡ್ತಾ ಇದ್ದಾರೆ. ನಮಗೆ ಮಹಿಳೆಯರಿಗೆ ಹೇಗೆ ಪ್ರೋತ್ಸಾಹ ಕೊಟ್ರಿ ಹಾಗೆ ಕೂಡ ಮಕ್ಕಳಿಗೂ ಕೊಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಒಬ್ರಿಗಿಂತ ಒಬ್ರು ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ, ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಈ ನಾಟಕವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಂತೀನಿ. ಇದು ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಹಗಲು ನಾಟಕ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಶುರುವಾಗಲಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಈ ಟ್ರಸ್ಟಿನ ಖಜಾಂಚಿಯಾದ ಶಾರದಾ ಅವರು ಇದ್ದಾರೆ, ಹಾಗೂ ಹೇಮ ಅವರು, ಕೃಷ್ಣನ ಪಾರ್ಟ್ ಮಾಡಿದ್ದವರು ಹೇಮ ಅವರು ಕೂಡ ಇದ್ದಾರೆ. ನಾನು ದುರ್ಯೋಧನನ ಪಾರ್ಟ್ ಮಾಡಿದ್ದೆ, ಹಾಗೂ ಕೂಡ ಮಕ್ಕಳಿಗೆ ನಾವೊಂದು ಆ ಹುರಿದುಂಬಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕ್ರಮಕ್ಕೆ ಮುಂದಾಗಿ ಆತನನ್ನ ದೇಶದಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ಪಟ್ಟಣದಲ್ಲಿ ದಲಿತಪರ ಸಂಘಟನೆಗಳು, ರೈತ ಸಂಘ ಹಾಗೂ ಕಾರ್ಮಿಕ ಸಂಘಟನೆಗಳ ಸದಸ್ಯರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಕೆಆರ್ ವೃತ್ತದಿಂದ ಪ್ರತಿಭಟನಾಕಾರರು ಘೋಷಣೆ ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಗಿದ್ರು. ನವೋದಯ ವೃತ್ತದಲ್ಲಿ ಸ್ವಲ್ಪ ಹೊತ್ತು ಮಾನವ ಸರಪಳಿ ನಿರ್ಮಿಸಿದ್ರು. ಅಲ್ಲಿಂದ ಸಾಗಿದ ಪ್ರತಿಭಟನಾಕಾರರು ಪುನಃ ಕೆಆರ್ ವೃತ್ತದ ಬಳಿ ಸೇರಿ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಘೋಷಣೆ ಕೂಗಿದ್ರು. ರಾಜ್ಯ ಭೀಮ್ ಆರ್ಮಿ ಪರಿವರ್ತನಾ ಸಮಾಜದ ಅಧ್ಯಕ್ಷ ರಾಜ್ಗೋಪಾಲ್ ಮಾತನಾಡಿ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲನ ವರ್ತನೆ ಖಂಡನಾರ್ಹ. ಈ ಘಟನೆ ದೇಶದ ಪ್ರಜಾತಂತ್ರ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ಮಾಡಿದ ಅಪಮಾನ. ಶೂ ಎಸೆಯಲು ಯತ್ನಿಸಿದ ವಕೀಲನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಸಿಐಟಿಯು ಮುಖಂಡ ಎಚ್ಎಸ್ ಮಂಜುನಾಥ್ ಮಾತನಾಡಿ, ಶೂ ಎಸೆಯಲು ಯತ್ನಿಸಿದ ಘಟನೆಯ ಹಿಂದೆ ಮನುವಾದಿಗಳ ಪ್ರೇರಣೆ ಇದೆ. ಪ್ಲಾಸೆಟ್ ಶಕ್ತಿಗಳ ಕೃತ್ಯ ಇದಾಗಿದೆ. ಜಾತಿ, ಧರ್ಮದ ಹೆಸರಿನಲ್ಲಿ ದೇಶದಲ್ಲಿ ಏಕತೆ, ಸಹಬಾಳ್ವೆ, ಸಾಮರಸ್ಯ ಹಾಳು ಮಾಡಲು ಹೊರಟಿರುವುದರಿಂದ ದೇಶಕ್ಕೆ ಕಂಟಕ ಎದುರಾಗುತ್ತಿದೆ. ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆ ತರುವಂತೆ ನಡೆದುಕೊಂಡಿರುವ ವಕೀಲನನ್ನ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿದರು. ದಲಿತ ಮುಖಂಡ ಪ್ರಕಾಶ್ ಮಾತನಾಡಿ, ಶೂ ಎಸೆಯಲು ಯತ್ನಿಸಿದ ಘಟನೆ ಪೂರ್ವ ನಿಯೋಜಿತ ಕೃತ್ಯ. ಎಲ್ಲರೂ ಜಾಗೃತರಾಗದಿದ್ದರೆ ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗಳು ಇನ್ನಷ್ಟು ನಡೆಯುವ ಸಂಭವವಿರುತ್ತದೆ ಎಂದು ಹೇಳಿದರು. ವಿವಿಧ ಸಂಘಟನೆಗಳ ಮುಖಂಡರಾದ ರೈತ ಸಂಘದ ಸಿಜಿ ರವಿ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಾವಿದ್ ಪಾಷಾ, ಜಬೀವುಲ್ಲಾ ಬೇಗ್, ಮುನಾವರ್ ಪಾಷಾ, ಈಶ್ವರನ್, ಬೆಲಗುಲಿ ಕೆಂಪಯ್ಯ ಮಾತನಾಡಿದರು.
ವಿವಿಧ ಸಂಘಟನೆಗಳ ಮುಖಂಡರಾದ K N Nagesh, Venkatesh, Tejas Gowda, Dandiganahalli Ravi, M R Rangaswamy, C B Somashekar, Kalkere Rangaswamy, K V Satish, Mahadev, Kantarajpura Nagesh, Govindaraju Dindagur, ಕಲಾವಿದ ಗೋವಿಂದರಾಜು, ಲಕ್ಷ್ಮಣ್, ಕುಂದೂರು ರಾಜು, ಯೋಗೇಶ್, ಶಂಕರ್, ಸಿ ಲಕ್ಷ್ಮಣ್, ಮಾದಿಹಳ್ಳಿ ಮಂಜುನಾಥ್ ಸೇರಿ ಹಲವು ಮುಖಂಡರು ನೇತೃತ್ವ ವಹಿಸಿದ್ರು. ನಂತರ ತಾಲೂಕು ಕಚೇರಿ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಇದೆ, ಅದು ಬಿಜೆಪಿ ಅವ್ರ ಕೈಲೇ ಇದೆ. ಕೇಂದ್ರದಲ್ಲಿ ಯಾರ ಕೈಲಿದೆ ಅದು? ಬಿಜೆಪಿ ಅವ್ರ ಕೈಲೇ ಇದೆ. ಅವ್ರಿಗೆ ಅರ್ಜಿ ಕೊಟ್ಟಿದ್ದಾರೆ ಈ ತಲೆ ಕೂರಿಸ್ರಿ ಅಂತ, ಅವರು ರಿಜೆಕ್ಟ್ ಮಾಡಿದ್ದಾರೆ. ನೀವು ಅವ್ರ ಮೋದಿ ಮೇಲೆ ಎಸಿಬೇಕಾಯ್ತು, ಹೌದಲ್ವಾ? ಆ ಇಲಾಖೆ ಅವ್ರಿಗೆ ಎಸಿಬೇಕಾಯ್ತು, ಬಿಜೆಪಿ ಅವ್ರ ಮೇಲೆ ಎಸಿಬೇಕಾಯ್ತು. ನೀವು ಹಿಂದೂ ಧರ್ಮ ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ, ನೀವು ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ, ನಾನು ಒಬ್ಬ ಹಿಂದೂ ಧರ್ಮದ ಸನಾತನ ಅಂತ ಹೇಳಿ ಅವ್ರಿಗೆ ಶಿವಸ್ತಿದ್ರೆ ಸರಿ ಹೋಗೋದು. ಆ ಇಲಾಖೆ ರಿಜೆಕ್ಟ್ ಮಾಡಿದೆ. ರಿಜೆಕ್ಟ್ ಮಾಡಿದ್ಮೇಲೆ ಈತ ಕೋರ್ಟಿಗೆ ತಂದಿದ್ದಾನೆ. ಕೋರ್ಟಿಗೆ ತಂದಾಗ ಅವ್ರು ಮಾತನಾಡುವಾಗ ಹೇಳಿದ್ದಾರೆ, ನಮ್ ಕೈಲಿ ಇಲ್ಲ ಇದು, ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮಾಡ್ತಕ್ಕಂಥ ಕೆಲಸ, ಅದಕ್ಕೆ ಕಾನೂನಿದೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರ ಏನು ಸಂವಿಧಾನ ಬಂದ ನಂತರ ಈ ದೇಶದಲ್ಲಿ ಏನೇನು ವಿಗ್ರಹಗಳು ಅಥವಾ ಏನೇನು ಇದಿರ್ತವೆ ಅವೆಲ್ಲವೂ ಕೂಡ ಯಥಾಸ್ಥಿತಿ ಇರಬೇಕು. ಅದು ಮಂದಿರ ಇರಲಿ.
ಮತ್ತೊಮ್ಮೆ ನಾನು ಅದನ್ನ ಹೇಳಲಿಕ್ಕೆ ಇಷ್ಟಪಡಲ್ಲ. ಬಟ್ ಬಟ್ ಒಂದು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದೇಶ ಆಳ್ತಾ ಇರ್ತಕ್ಕಂಥ ಸರ್ಕಾರ ನಮ್ಮನ್ನ ಯಾವ ಕಡೆಗೆ ತಗೊಂಡು ಹೋಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಒಬ್ಬ ನ್ಯಾಯಮೂರ್ತಿ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಅಂತ ಹೇಳಿದ್ರೆ ಅಂಥವ್ರ ಮೇಲೆ ಇವತ್ತು ಶೂ ಎಸೆದಿದ್ದಾರೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ನಮ್ಮಂತ ನಮ್ಮಂತ ನಾಗರಿಕರನ್ನ ಅವ್ರು ಏನು ಮಾಡಬಹುದು ಅಂತ ನ್ಯಾಯಾಧೀಶರಿಗೆ ಆ ರೀತಿ ಅವಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕು. ಮೊದಲನೇದಾಗಿ ಇನ್ನೊಂದು, ಶೂ ಎಸ್ದವನು ರಾಕೇಶ್ ಕಿಶೋರ್ ಆಗಿ ಇನ್ನೂ ಅವನು ಅರೆಸ್ಟ್ ಆಗಿಲ್ಲ. ಆ ರಾಕೇಶ್ ಕಿಶೋರ್ ಬದಲಿ ಜಬೀನೋ ಜಾವೀದೋ ಸಯೀದೋ ಅಂತ ಇದ್ದಿದ್ರೆ ಏನಾಗ್ತಿತ್ತು? ಮನುವಾದಿಗಳು ಬಿಡ್ತಿದ್ರ? ಇಂಥದ್ದನ್ನು ಒಂದು ಯೋಚನೆ ಮಾಡ್ಬೇಕಾಗಿದೆ ನಾವು. ಇಂಥ ಒಂದು ಯೋಚನೆಗಳು ನಮ್ಮ ಮನ್ಸಿಗೆ ಬರ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತ ಹೇಳಿ. ಈ ಒಂದು ನ್ಯಾಯಮೂರ್ತಿಗಾಗಿರೋ ಅನ್ಯಾಯಕ್ಕೆ ನಾವು ಕೇವಲ ನೂರು ನೂರೈವತ್ತು ಜನ ಸೇರೋದಲ್ಲ, ಈ ಒಂದು ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಎಷ್ಟು ಜನ ಇದೀವಿ ಅದ್ರಲ್ಲಿ ಬಹಳಷ್ಟು ಪರ್ಸೆಂಟೇಜ್ ಜನ ಬರ್ಬೇಕಾಯ್ತು. ಯಾಕೆಂದ್ರೆ ನ್ಯಾಯಮೂರ್ತಿಗಾಗಿರೋ ಅವಮಾನ ಅವ್ರಿಗಾಗಿಲ್ಲ ಅನ್ನೋ ಜ್ಞಾನದಲ್ಲಿದ್ದಾರೆ. ಇವತ್ತು ನ್ಯಾಯಮೂರ್ತಿಗಾಗಿರೋದು ನಾಳೆ ನಮ್ಗಾಗೋದ್ರಲ್ಲಿ ತಡವಿಲ್ಲ.
ಚಪ್ಪಲಿ ಎಸಿತಾನೆ ಅಂತ ಅಂದ್ರೆ ನಮ್ಮ ದೇಶ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಅಲ್ಲಲ್ಲ ಕಲ್ಲಲ್ಲಾಗಿದೆ. ಇದಕ್ಕೆ ನಮ್ಮ ಏನು ಮೋದಿಯವರು ಕಣ್ಣು ಮುಚ್ಕೊಂಡು ಕುಂತ ಇದ್ದಾರೆ, ನಾನು ಗೊತ್ತಿಲ್ಲ. ಇಲ್ಲಿ ಹೊಡೆದಾಟಕ್ಕೆ ತಂದ್ಬಿಟ್ಟು ಇವತ್ತು ಜಾತೀಯತೆ ತಂದು ಇಟ್ಟಿದ್ದಾರೆ. ಇವತ್ತು ಇಡೀ ಇಂಡಿಯಾದಲ್ಲಿ ಇರೋದು ಹೆಣ್ಣು ಗಂಡು ಎರಡೇ ಜಾತಿ, ಹೆಣ್ಣು ಗಂಡು ಎರಡೇ ಜಾತಿ. ಇವ್ರು ಹೇಳ್ತಾರೆ ಈಗ ಹಿಂದೂ ಹುಟ್ಟು ಬರ್ತಂತೆ. ಎಲ್ಲಿ ಹಿಂದೂ ಹುಟ್ಟುದು? ಈಗ ಎಲ್ಲಿ ಹಿಂದೂ ಹುಡ್ತು? ಹನ್ನೊಂದು ವರ್ಷದಿಂದ ಎಲ್ಲಿ ಹಿಂದೂ ಹುಟ್ಟಿದ್ರು? ಇಡೀ ಇಡೀ ಇಂಡಿಯಾದಲ್ಲಿ ಇರೋರು ಹೆಣ್ಣು ಗಂಡು ಎರಡೇ ಜಾತಿ. ನಮ್ಮನ್ನ ನೋಡಿ ಅಣ್ಣ ತಮ್ಮದಿರಂಗಿದೀವಿ ಎಲ್ಲಾರು. ಇವರು ಜಾತೀಯತೆ ತಂದು ಹೊಡೆದಾಟಕ್ಕೆ ತಂದು ನಮ್ಮ ಏನು ಅಂಬೇಡ್ಕರ್ ಅವರು ಮಾಡಿದ್ದಾರೆ, ಅದನ್ನ ನಾವು.
ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಾವು ಭಾಗವಹಿಸಬೇಕು. ಈಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಚಪ್ಪಲಿ ಎಸ್ತವ್ರೆ ಅಂತ ಅಂದ್ರೆ, ಅಥವಾ ಶೂ ಎಸ್ತಿದ್ದಾರೆ ಅಂದ್ರೆ, ನಮ್ಮೆಲ್ಲರಿಗೂ ಕೂಡ ಚಪ್ಪಲಿಲಿ ಹೊಡೆದಂಗೆ. ಒಂದು ನಿಮಿಷ ನಾಗಣ್ಣ, ನಮ್ಮೆಲ್ಲರಿಗೂ ಹೊಡೆದಂಗೆ. ನಮಗೆ ಇನ್ನೊಂದು ಬಹಳ ಮನಸ್ಸಿಗೆ ನೋವಾಗೋದೇನು ಅಂದ್ರೆ, ನಾವು ನಿನ್ನೆ ಎಲ್ಲ ಕೂತ್ಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಿರಿಯ ನಾಗರಿಕರ ವೇದಿಕೆಯ ಸದಸ್ಯರಿಗೆ, ಅಂಬೇಡ್ಕರ್ ಸಂಘದ ಸದಸ್ಯರಿಗೆ ಫೋನಿನ ಮುಖಾಂತರ ಮನವಿ ಮಾಡಿದಾಗ ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಹಿರಿಯ ನಾಗರಿಕರು ಮತ್ತು ಅಂಬೇಡ್ಕರ್ ಸಂಘ ಸದಸ್ಯರು.
ಇವತ್ತು ನಮ್ಮ ಭಾರತ ದೇಶಕ್ಕೆ ಏನು ಮುಖ್ಯ ನ್ಯಾಯಮೂರ್ತಿಗಳಾದಂಥ ಸಿ ಜೆ ಗವಾಯಿ ಅವರ ಮೇಲೆ ಗುಜರಾತಿನ ವಿಷ್ಣು ದೇವಸ್ಥಾನದ ಒಂದು ತೀರ್ಪನ್ನ ಹೇಳುವಂತ ಒಂದು ನಿಟ್ಟಿನಲ್ಲಿ ಪಾಪ ಅವರು ಪ್ರಾರ್ಥನೆ ಮಾಡಬೇಕು ದೇವ್ರನ್ನ. ಯಾಕೆಂದ್ರೆ ಇವತ್ತು ಪ್ರಾರ್ಥನೆ ಮಾಡು ಪ್ರಾರ್ಥನೆ ಮಾಡು ಅಂದ್ರೆ ಇವರು ಸನಾತನವಾದಿಗಳು ಇನ್ನೂ ಸಹ ಪ್ರಾರ್ಥನೆ ಮಾಡುವಂತ ಒಂದು ನಿಟ್ಟಲ್ಲಿದ್ದಾರೆ. ಹಾಗಾಗಿ ಇವತ್ತು ಭಾರತ ದೇಶದಲ್ಲಿ ಇವತ್ತು ಏನಾರು ಬಾಬಾ ಸಾಹೇಬ್ರು ಏನಾದ್ರು ಸಂವಿಧಾನವನ್ನ ಬರೆದಲೇ ಹೋಗಿದ್ರೆ ಇವತ್ತು ನಾವು ಎಲ್ಲೋ ಒಂದು ಮೂಲೆ ಕಡೆ ಇರಬೇಕಾಗಿತ್ತು. ಇವತ್ತು ಬಾಬಾ ಸಾಹೇಬ್ರು ಏನೋ ಸಂವಿಧಾನವನ್ನ ಕೊಟ್ಟಿದ್ದಾರೆ.
ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ನೋಡೋಣ ಹೆಂಗಂತಾರೆ ಈ ಭಾರತ ದೇಶದ ಜನಗಳು, ಮತಬಾಂಧವರು ಅಂತ ನೋಡಿದ್ರು. ಆದ್ರೆ ಎಲ್ಲೆಲ್ಲಿ ಕೂಗು ಸಂವಿಧಾನವನ್ನು ಮುಟ್ಟಿದ್ರೆ ನಿಮ್ ಸೋಲಿಸ್ತೀವಿ, ಮತ್ತೆ ನಿಮ್ಮನ್ನು ಬಿಡಲ್ಲ ಅನ್ನೋ ಹೊತ್ತಿಗೆ ಈಗ ಅದನ್ನು ಬಿಟ್ಟು ಬಾಬಾ ಸಾಹೇಬ್ರಿಗೆ ಪೂಜೆ ಮಾಡಕ್ ನಿಂತಾರೆ, ನಮಸ್ಕಾರ ಮಾಡಕ್ ನಿಂತಾರೆ. ಆದ್ರೆ ಭಾರತ ದೇಶದಲ್ಲಿ ಇರ್ತಾರೆ ಯಾರು ಕೂಡ ದಡ್ರಲ್ಲ. ಇಲ್ಲಿ ಇದೇ ಸರ್ಕಾರ ಏನಾರವ ಕಿವಿ ಮೂಗು ಏನಾರ ಜೀವಂತವಾಗಿದ್ದಿದ್ರೆ ಭಾರತ ದೇಶದ ಸರ್ಕಾರ, ಏ ಇದು ಭಾರತ ದೇಶಕ್ಕೆ ಮಾಡಿದ ಅವಮಾನ, ಅವ್ರು ಯಾರು ಕಿಶೋರನ್ನ ಈಗಲೇ ನಮ್ ದೇಶ ಬಿಟ್ಟು ಗಡಿಪಾರ್ ಮಾಡಿ ಅಂತ ಅಮಿತ್ ಶಾ ಅವರು ರಕ್ಷಣಾ ಸಚಿವರು ಹೇಳಬೇಕಾಗಿತ್ತು. ಅವರೇ ಮಾಡಿಸಿರೋದ್ರಿಂದ ಅವ್ರಂಗೆ ಹೇಳ್ತಾರೆ,
ಅವರೇ ಸಂವಿಧಾನ ವಿರೋಧಿಗಳು. ಅವ್ರು ಹೆಂಗ್ ಮಾಡ್ತಾರೆ? ಅದಕ್ಕೆ ಭಾರತ ದೇಶದಲ್ಲಿ ಇನ್ ಕೇವಲ ಕೇವಲ ಮಾತ್ರ ಈ ಸರ್ಕಾರ ಇರೋದು.
ಬಾಬಾ ಸಾಹೇಬ್ ಕೊಟ್ಟಿರುವಂತಹ ಸಂವಿಧಾನ ತತ್ವವನ್ನ ನಾವು ಅದನ್ನ ಜೊತೆಯಲ್ಲಿ ತಗೊಂಡು ಹೋಗ್ಬೇಕು. ಆ ಅದನ್ನ ಸಂವಿಧಾನ ತತ್ವ ಪಾಲನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಹುಟ್ಟಿ ನಾವು ಪ್ರಯೋಜನ ಇಲ್ಲ. ಹಾಗಾಗಿ ನಾವು ಇವತ್ತು ಏನಾರು ಅವರು ಬಾಬಾ ಸಾಹೇಬ್ರು ಏನಾರು ಅವರ ತತ್ವ ಸಿದ್ಧಾಂತ ಮತ್ತು ಅವರ ಸಂವಿಧಾನನ ನಮಗೆ ಕೊಡುಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ನಾವು ನಮ್ಗೆ ಯಾವುದೇ ತರಹದ ಪ್ರಜಾಪ್ರಭುತ್ವದಲ್ಲಿ ಹಕ್ಕು ಸಿಗ್ತಿರ್ಲಿಲ್ಲ. ಹಾ ಆದ್ರೂ ಕೂಡ ಅಂತ ಒಂದು ದೊಡ್ಡ ಹೀನಾಯ ಕೃತಿಯನ್ನು ಮಾಡಿರುವಂತ ವ್ಯಕ್ತಿಗೆ ಇಮಿಡಿಯೇಟ್ ಆಗಿ ಅವನ್ನ ತಗೊಂಡೋಗಿ ಗಲ್ಲು ಶಿಕ್ಷೆಗೆ ಹಾಕ್ಬೇಕು ಅಂತ ಹೇಳಿ ನಾನು ಈ.
ದಲಿತ ದಂಡನಾಯಕರು ಒಡೆದು ಈ ದೇಶ ಬಿಟ್ಟು ಓಡಿಸಂತ ಇತಿಹಾಸ ನಮ್ಮಲ್ಲಿದೆ. ಆ ಇತಿಹಾಸ ಮತ್ತೆ ಮರುಕಳಿಸ್ತದೆ. ನಾವೇನಾದ್ರೂ ಈ ತಳ ಸಮುದಾಯದವರು ಹಿಂದೂ, ಕ್ರೈಸ್ತ, ಮುಸ್ಲಿಂ, ದಲಿತ ಇವರೆಲ್ಲ ಒಟ್ಟಾದ್ರೆ ನಿಮ್ಮ ಸ್ಥಿತಿ ಏನಾಗ್ಬೋದು ಅಂತ ನೀವು ಒಂದ್ಸಲ ಯೋಚನೆ ಮಾಡದೆ ಆದ್ರೆ ಖಂಡಿತವೂ ಸಹ ಅದರ ಅಳ್ಳಾಡಿ ನಿಲ್ಲಕ್ಕೂ ಈ ಭೂಮಿ ಮೇಲೆ ನಿಲ್ಲಕ್ಕೂ ಎಸೆಲ್ದಂಗೆ ನೀವು ಹೋಗ್ತೀರ. ನೀವು ಇವತ್ತೇ ಇವತ್ತಿಂದ ಬದಲಾಗಿ ನಿಮ್ಗೆ ಮಾನ ಮರ್ಯಾದೆ ಏನಾರು ಇದ್ರೆ, ನಿಮ್ಗೆ ಮನುಷ್ಯತ್ವ ಏನಾರು ಇದ್ದದ್ದೇ ಆದ್ರೆ ನೀವೆಲ್ಲ ಸಹಾನ ಅಂಬೇಡ್ಕರ್ ಎಲ್ಲ ಸುಮಾರು ದಾರ್ಶನಿಕರು ಹೇಳ್ದಂತೆ ನೀವೆಲ್ಲ ಮಾನವೀಯತೆ ಮೌಲ್ಯವನ್ನು ಒಳಗೊಂಡು ಸಮಾನತೆಯಿಂದ ಬದುಕೋದು ಕಲೀರಿ. ನಾವೆಲ್ಲ ಒಟ್ಟಾಗಿ ಬದುಕೋಣ. ನೀವಿಲ್ಲ, ನೀವು ಇದೇ ರೀ- ಇದೇ ರೀತಿ ನಾವು ಶೂ ಎಸಿತೀವಿ, ಬಾಂಬ್ ಹಾಕ್ತೀವಿ ಅನ್ನೋ ವಿಚಾರವನ್ನ ನೀವು ಮೈಗೂಡ್ಸ್ಕೊಂಡಿದ್ದೆ ಆದ್ರೆ ನಾವು ನಮ್ಮ ಏನು ದರ್ಪವನ್ನ, ನಮ್ಮ ಶಕ್ತಿಯನ್ನ, ನಮ್ಮ ಯುಕ್ತಿಯನ್ನ, ನಮ್ಮ ತಾಳ್ಮೆಯನ್ನ ಕಳ್ಕೊಂಡು ನಿಮ್ಮ ಮೇಲೆ ಯುದ್ಧವನ್ನ ಮಾಡುತ್ತೆ ಆದ್ರೆ ಖಂಡಿತವಾಗ್ಲೂ ಮುಂದೊಂದಿನ ನೀವು ಈ ದೇಶವನ್ನ ಬಿಟ್ಟು ಹೋಗುವಂತ ಸಂದರ್ಭ ಬರ್ತದೆ. ಯಾಕಂದ್ರೆ ನೀವು ಆರ್ಯರು, ಆರ್ಯರ ಆಗಮನ ಈ ದೇಶಕ್ಕಾಗಿರೋದು. ಇದು ಯಾರು ಮೂಲ ನಿವಾಸಿಗಳು ಆಗಮನ ಎಲ್ಲೂ ಸಹ ಹೇಳಿಲ್ಲ. ನೀವು ಆರ್ಯರು, ಆರ್ಯರ ಆಗಮನ ಇತಿಹಾಸ ಏನ್ ಹೇಳ್ತದೆ? ಆರ್ಯರ ಆಗಮನ ಇತಿಹಾಸ ಇದೆ. ನೀವು ಈ ದೇಶ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಗ್ರಾಮ ದೇವತೆ ವಳಗೆರಮ್ಮ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವ ನರಕ ಚತುರ್ದಶಿಯಂದು ದೇವಿಯ ರಥೋತ್ಸವ, ಸಹಸ್ರಾರು ಭಕ್ತರು ಭಾಗಿ. ದೇವಸ್ಥಾನದ ಮುಂಭಾಗ ಕೆಂಡೋತ್ಸವ, ಉಯ್ಯಾಲೆ ಉತ್ಸವ, ಅಕ್ಕಪಕ್ಕದ ಗ್ರಾಮಗಳಿಂದ ಹಸಿರು ಬಂಡಿಗಳ ಪ್ರದಕ್ಷಿಣೆ. ಚನ್ನರಾಯಪಟ್ಟಣದಲ್ಲಿ ಮಕ್ಕಳಿಂದ ಪೌರಾಣಿಕ ನಾಟಕ ಪ್ರದರ್ಶನಕ್ಕೆ ವೇದಿಕೆ ಸಜ್ಜು. ನವೆಂಬರ್ ಇಪ್ಪತ್ತ್ ಮೂರರಂದು ಪಟ್ಟಣದಲ್ಲಿ ಪ್ರದರ್ಶನಗೊಳ್ಳಲಿರುವ ನಾಟಕಕ್ಕೆ ಮಕ್ಕಳಿಂದ ಅಂತಿಮ ತಾಲೀಮು. ಮಕ್ಕಳಲ್ಲಿನ ಪ್ರತಿಭೆ ಅನಾವರಣಕ್ಕೆ ಮುಂದಾದ ಪಟ್ಟಣದ ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟ್. ಹಾಗೂ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆಯಲೆತ್ನಿಸಿದ ಪ್ರಕರಣ, ಪಟ್ಟಣದಲ್ಲಿ ದಲಿತ ಪರ, ರೈತಪರ ಸಂಘಟನೆಗಳಿಂದ ಪ್ರತಿಭಟನೆ. ಶೂ ಎಸೆಯಲು ಮುಂದಾದ ವಕೀಲ ರಾಕೇಶ್ ಕಿಶೋರ್ನನ್ನ ಗಡಿಪಾರಿಗೆ ಆಗ್ರಹಿಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four ವಾರ್ತೆಯಲ್ಲಿ. ನಮಸ್ಕಾರ.